ಆತ್ಮೀಯರೇ, ಇದು ಕಾರವಾರ ನಗರದ ರವೀಂದ್ರನಾಥ್ ಟಾಗೋರ್ ಕಡಲ ತೀರ. ಇಲ್ಲಿ ಸಾಯಂಕಾಲ ಜನ ವಿಹಾರ ಯಾತ್ರೆಗೆ ಹಾಗೂ ಮನರಂಜನೆಗಾಗಿ ಈ ಒಂದು ಕಡಲ ತೀರಕ್ಕೆ ಆಗಮಿಸುತ್ತಾರೆ. ಇದು ಮಂಗಳೂರು ಗೋವಾ ರೋಡ್ ಮೇಲೆ ರಸ್ತೆ ಇದೆ. ಕೆಳಗಡೆ ಜನರಿಗಾಗಿ ಮತ್ತು ವಿವಿಧ ವಾಹನಗಳಿಗಾಗಿ ಕೆಳಗಿನ ಜಾಗ. ಇದು ಮಂಗಳೂರು ಕಾರವಾರ ಗೋವಾ ರಸ್ತೆ. ಇದು ಬಹಳ ಅದ್ಭುತವಾದ ರಸ್ತೆ. ಈಗ ಮುಂದೆ ನಾನು ಕಡಲ ತೀರದ ದೃಶ್ಯಗಳನ್ನು ಸಂಯೋಜಿಸುತ್ತೇನೆ ಮತ್ತು ವಿಡಿಯೋ ಮಾಡುತ್ತೇನೆ. ಈಗಿನ ಮುಖ್ಯ ವಿಷಯ ಅಂದರೆ ಸೂರ್ಯಾಸ್ತದ ಸಮಯವನ್ನು ಕಡಲ ತೀರದಲ್ಲಿ ವಿಡಿಯೋ ಮಾಡಿ ತಮ್ಮೆಲ್ಲ ವೀಕ್ಷಕರಿಗೆ ಇದನ್ನು ತೋರಿಸುವ ಒಂದು ಆಸೆಯಿಂದ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಇದು ಕಾರವಾರದ ಕಡಲು ತೀರ. ಇಲ್ಲಿ ಈಗ ಸೂರ್ಯಾಸ್ತ ಆಗುವಂಥ ಸಮಯ. ಈ ಒಂದು ಸೂರ್ಯಾಸ್ತವು ಕಡಲಿನ ಆಳದಲ್ಲಿ ಹೇಗೆ ಆಗುವುದು ಎಂಬುದನ್ನು ಆ ವಿಡಿಯೋ ಮೂಲಕ ತಮಗೆ ತೋರಿಸಲು ಪ್ರಯತ್ನ ಮಾಡ್ತಿದ್ದೇನೆ. ಸೂರ್ಯನು ಪೂರ್ವಕ್ಕೆ ಜನಿಸಿದರೆ ಪಶ್ಚಿಮಕ್ಕೆ ಅಸ್ತನಾಗುತ್ತಾನೆ. ಈ ಕಾರವಾರದ ಕಡಲು ಅರಬ್ಬಿ ಸಮುದ್ರ ನಮ್ಮ ಭಾರತದ ಪಶ್ಚಿಮ ಭಾಗದಲ್ಲಿದೆ. ಈಗ ಸೂರ್ಯ ಬೆಳಗ್ಗಿಂದ ಸಾಯಂಕಾಲದವರೆಗೆ ತನ್ನ ಉರಿ ಬಿಸಿಲನ್ನು, ಬೇಸಿಗೆಯನ್ನು, ತನ್ನ ತಾಪಮಾನವನ್ನು ಜನರಿಗೆ ಈ ಭೂಮಿ ಮೇಲೆ ಬಿಟ್ಟು ಇನ್ನೇನು ತಾನೂ ಸಹ ಅಸ್ತಂಗನಾಗಿ ಈ ಒಂದು ಜನರಿಗೆ ರಾತ್ರಿಯ ತಂಪನ್ನು ಎರಿತೀನಿ ಎನ್ನುವ ಭಾವನೆಯಲ್ಲಿ ಈ ಸೂರ್ಯನು ಅಸ್ತನಾಗಲು ಹೊರಟಿದ್ದಾನೆ. ಇದು ಇಲ್ಲೆಲ್ಲ ಜನರು ವಾಯುವಿಹಾರಕ್ಕೆ ಬಂದಿದ್ದಾರೆ ಮತ್ತು ಕಡಲ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಪ್ರತಿದಿನವೂ ಸಾಯಂಕಾಲ ಮತ್ತು ಬೆಳಗ್ಗೆ ಇಲ್ಲಿ ಜನ ಬಹಳ ಉತ್ಸುಕತೆಯಿಂದ ಮನರಂಜನೆಗಾಗಿ ಮತ್ತು ತಮ್ಮ ವಿನೋದ ವಿಲಾಸಕ್ಕಾಗಿ ಇಲ್ಲಿ ಬರುತ್ತಾರೆ. ಸುಮಾರಾಗಿ ಇನ್ನೂ ಸೂರ್ಯ ಅಸ್ತ ಆದಮೇಲೂ ಸಹ ಇಲ್ಲಿ ಜನರು ನೆರೆದಿರುತ್ತಾರೆ. ಆ ದೂರದಲ್ಲಿ ಹಡಗುಗಳಿವೆ. ನೋಡಿ, ಇನ್ನೂ ಒಂದು ಸ್ವಲ್ಪ ನಮಗೆ ದೂರದಿಂದ ದೂರಕ್ಕೆ, ಅಷ್ಟು ದೂರಕ್ಕೆ ನಮಗೆ ಒಂದು ಆ ಒಂದು ಗೇನೋ ಸೋಟೋ ಇದೆ. ಭಾಳ ಸುಂದರ ವಿಹಂಗಮ ದೃಶ್ಯ. ಆದರೂ ಸೂರ್ಯನು ಅಸ್ತನಾಗುತ್ತಿರುವನು ನೋಡಿ. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ, ಅಂದರೆ ಇದು ಮೋಡ ಇತ್ತು, ಆ ಮೋಡವನ್ನು ಸರಿಸಿ ಹೋಗಬೇಕು. ಆದರೆ ಪೂರ್ಣ ಅವನು ಅಸ್ತನಾಗುವುದು ನಮಗೆ ಗೋಚರ ಆಗುವುದಿಲ್ಲ. ಸಮುದ್ರದ ತಡಿಯಲ್ಲಿ ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ. ಆದರೂ ಸೂರ್ಯನು ನೋಡಿ, ಆ ಮರೆಯಾಗುವ ಭಾಗ ಎಷ್ಟು ಕೆಂಪಾಗಿ ಕಾಣ್ತಾ ಇದೆ, ಎಷ್ಟು ಕೆಂಪವಾಗಿ ಕಾಣ್ತಾ ಇದೆ. ಇನ್ನೇನು ಕೆಲವು ನಿಮಿಷ ಬೇಕು. ಭಾಳ ಸೃಷ್ಟಿಯ ಅದ್ಭುತಗಳನ್ನು ನೋಡೋದೇ ಒಂದು ಮಹದಾನಂದ. ನೋಡಿ, ಇನ್ನೂ ಅಷ್ಟು ಅಂತರ ಇದ್ದರೂ ಸಹ ಇಲ್ಲಿ ಸ್ವಲ್ಪ ಮೋಡ ಕವಿದ ವಾತಾವರಣ ಇದ್ದಿದ್ದರಿಂದ ಈಗಲೇ ಅವನು ಅಸ್ತಂಗನಾಗ್ತಾ ಇದ್ದಾನೆ ಅನ್ನಿಸ್ತಾ ಇದೆ. ಆ ದೂರದ ದಿಗಂತದ ಅಂಚಿಗೆ ಅವನು ಸಾಗುತ್ತಾನೋ ಇಲ್ವೋ ಅದು ಬೇರೆ. ಇನ್ನೇ ಕೆಲವು ನಿಮಿಷ, ಕೆಲವು ಕ್ಷಣಗಳು ಅನ್ಬೋದು, ಅಸ್ತನಾಗುತ್ತಾನೆ. ಓ, ಭಾಳ ಸುಂದರ ವಿಹಂಗಮ. ಈಗ ನೋಡಿ, ಮುಕ್ಕಾಲು ಭಾಗ ಅಸ್ತಂಗತನಾಗಿದ್ದಾನೆ. ಇನ್ನೇನು ಕೆಲವೇ ಕೆಲವು ಭಾಗ ಸೂರ್ಯನ ಅಸ್ತ ನೋಡುವುದೇ ಒಂದು ಸೌಭಾಗ್ಯ. ಅದೇ ರೀತಿ ನಾವು ಉದಯಿಸುವ ಸೂರ್ಯನನ್ನು ಬಯಲಾಡಿ ಬಯಲು ನಾಡಿನ ಭೂಮಿಯಲ್ಲಿ ನೋಡಬೇಕು. ಕೆಂಪಿಗೆ ಬಾನಂಚಿನನ್ನು ಕೆಂಪು ಮಾಡ್ತಾ ಮಾಡ್ತಾ ಸೂರ್ಯ ಭೂಮಿಯನ್ನು ಸೀಳಿ ಬರುತ್ತಾನೋ ಅನ್ನುವ ಹಾಗೆ, ಇಲ್ಲಿ ಸಮುದ್ರವನ್ನು ಸೀಳಿ ಒಳಗೆ ಹೋಗ್ತಾನೋ ಸೂರ್ಯನು ಅನ್ನುವ ಹಾಗೆ ಆಯಿತು. ನೋಡಿ ನೋಡಿ, ಅಸ್ತಂಗತನಾದ ಅಸ್ತಂಗತನಾದ ಧನ್ಯೋಸ್ಮಿ ಸೂರ್ಯದೇವನಿಗೆ. ಮತ್ತೆ ಮರಳಿ ಬೆಳಗಿನ ಅವಧಿಗೆ ನಮಗೆ ಬೆಳಕನ್ನು ನೀಡುತ್ತಾ ಬಾ ಎಂದು ಸೂರ್ಯದೇವನನ್ನು ಸ್ವಾಗತಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಇನ್ನೊಮ್ಮೆ ಕಡಲ ಅಲೆಗಳನ್ನು ನೋಡಿ, ಎಷ್ಟೊಂದು ಭೋರ್ಗರಿತಾ ಬರ್ತಾ ಇವೆ. ಓಹೋ, ಭೋರ್ಗರಿತಾ ಬರ್ತಾ ಇದೆ. ಜನರಿಗೆ ಪ್ರಕೃತಿಯ ವಿಸ್ಮಯಗಳನ್ನು ನೋಡುವುದು, ಅನುಭವಿಸುವುದು ಭಾಳಷ್ಟು ಸಂತೋಷ, ಸಡಗರ.